ಇವತ್ತಿನ ವ್ಲಾಗಲ್ಲಿ ನಾನು ಮನೆ ಹತ್ರನೇ ಫಿಶ್ ಫ್ರೆಶ್ಶಾಗಿ ಮಾರಾಟ ಮಾಡೋದಕ್ಕೆ ಬಂದಿದ್ದರು. ಸೊ ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ಸೊ ಮೀನನ್ನ ತೊಗೊಂಡು ನಾವು ಇವಾಗ ಟೋಟಲಾಗಿ 3 ಕೆಜಿ ಮೀನನ್ನ ತೊಗೊಂಡಿದ್ವಿ. ಈ ಮೀನು ಬಂದು ಗೌರಿ ಮೀನಿದು, ಕೆರೆಯಲ್ಲೇ ಇಟ್ಕೊಂಬಂದಿದ್ರು. ಹಂಗಾಗಿ ಚೆನ್ನಾಗಿತ್ತು ಫ್ರೆಶ್ ಆಗಿ ಇನ್ನೂ ಅಂತ ಹೇಳಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಮೀನಂತೂ. ಈಗ ಯಾವ ರೀತಿಯಾಗಿ ನಾನು ಕ್ಲೀನ್ ಮಾಡ್ತೀನಿ ಫಿಶ್, ನಮ್ಮ ಮನೇಲಿ ಯಾರು ಕ್ಲೀನ್ ಮಾಡೋದು, ಅದೇ ರೀತಿ ಸಾಂಬಾರು ಮತ್ತು ಏನೇನು ಇವತ್ತು ವೆರೈಟೀಸ್ ಮಾಡೋಣ ಫಿಶ್ನ ಯೂಸ್ ಮಾಡಿ ಅಂತ ಹೇಳಿ ಇವತ್ತಿನ ಒಂದು ಕಂಪ್ಲೀಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ನಮ್ಮ ಯಜಮಾನ್ರು ಬಂದ ಕಾರಣ ನಮ್ಮ ಮನೇಲಿ ಇವತ್ತು ಮೀನು ಸಾರು ಮಾಡ್ತಿದ್ದಾರೆ.
ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು 3 ಕೆಜಿಗೆ ನಮಗೆ ಎಷ್ಟು ಮೀನು ಬಂದಿದೆ ಅಂತ ಹೇಳಿ. 6 ಮೀನು ಬಂದಿತ್ತು. ಸೊ ಎಲ್ಲ ಕೂಡ ಜೀವಂತವಾಗಿದ್ವು. ನನಗಂತೂ ಜೀವಂತವಾಗಿರೋ ಮೀನು ಕ್ಲೀನ್ ಮಾಡಬೇಕಂದ್ರೆ ಒಂಥರ ಅನ್ನಿಸ್ತಾ ಇತ್ತು. ಆದರೆ ಏನು ಮಾಡೋದು, ಫ್ರೆಶ್ ಆಗಿರೋ ಮೀನು ತಿನ್ಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೋಸ್ಕರ ಇವಾಗ ನಾನು ಮೀನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಕೊಲೆಗಾರಿ, ಕೊಲೆಗಾರ್ತಿ.
ನಮ್ಮ ಮನೆಯಲ್ಲಿ ಫಿಶ್ ತೊಗೊಂಡ್ರೆ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಬಂದು ನಂದು ಇಲ್ಲ ನಮ್ಮ ಅಪ್ಪಂದು.
ಬೆಳಗ್ಗೆ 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 ಕೊಲೆ ಮಾಡ್ತಿದ್ದಾಳೆ.
ಸೊ ನಮ್ಮಪ್ಪ ಇವಾಗ ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾನೇ ಮೀನನ್ನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ರೀತಿಯಾಗಿ ನಾನು ಮನೇಲಿ ಕ್ಲೀನ್ ಮಾಡ್ತೀನಿ ಫಿಶ್ನ ಅಂತೇಳಿ ನೋಡ್ಕೊಂಡು ಬರೋಣ.
ಅದು ಬಾಯಿ ಓಪನ್ ಮಾಡಿದರೂ ಬಿಡ್ತಾ ಇಲ್ಲ.
ಬಟ್ ನಾನು ಸ್ಲೋ ಆಗಿ ಕ್ಲೀನ್ ಮಾಡ್ತೀನಿ. ನಾನಂತೂ ತುಂಬ ಎಕ್ಸ್ಪರ್ಟ್ ಏನಿಲ್ಲ ಫಿಶ್ ಕ್ಲೀನ್ ಮಾಡೋದ್ರಲ್ಲಿ. ಅವರೆಲ್ಲ ಕ್ಲೀನ್ ಮಾಡೋರು ಮಾಡೋ ಥರ ಏನು ಮಾಡಲ್ಲ, ಬಟ್ ಓಕೆ ಅನ್ನೋ ಥರ ನಾನು ಮಾಡ್ತೀನಿ. ಬಟ್ ನಮ್ಮ ಮನೇಲಿ ಯಾರೂ ಮಾಡಲ್ಲ, ನಾನೇ ಮಾಡೋದು ಜಾಸ್ತಿ ಅಂತ ಹೇಳಿದ್ರೆ.
ನೋಡ್ರಿ, ಫಿಶ್ ಎಲ್ಲ ಮಾಡ್ತಾರೆ. 350ರ ಪ್ರಕಾರ ಇವಳಿಗೆ ಕಾರಾಗೃಹ ಶಿಕ್ಷೆ.
ನೋಡಿದ್ರಲ್ಲ ಯಾವ ರೀತಿ ಕ್ಲೀನ್ ಮಾಡಿದೆ ಅಂತ ಹೇಳಿ. ಫಸ್ಟು ಚಾಕು ತೊಗೊಂಡು ಅದ್ರ ಮೇಲಿನ ಪರೆ ಎಲ್ಲ ತೆಗೆದು ಇನ್ನೂ ಹೋಗಿರಲ್ಲ ಅಂತ ಹೇಳಿ ಕಲ್ಗಾಕಿ ಪರ ಪರ ಸ್ವಲ್ಪ ಉಜ್ಜಾಡ್ಬಿಟ್ಟು ಮೀನನ್ನ ಇವಾಗ ನೀಟಾಗಿ ಎಲ್ಲ ತೊಳ್ಕೊಳ್ಳೋಕ್ಕೆ ಒಂದು ಸೈಡ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಫಿಶ್ನು ಕೂಡ ಫಸ್ಟು ನಾನು ಪರೆ ಮೇಲಿಂದ ಏನಿರುತ್ತೆ ಅದನ್ನು ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಒಂದೊಂದೇನು ನೆಕ್ಸ್ಟ್ ಅದು ಕಟ್ ಮಾಡೋದು ಅದನ್ನೆಲ್ಲ ನಾನು ಕ್ಲೀನ್ ಮಾಡೋದು ನೆಕ್ಸ್ಟ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಂಗಂತೂ ಒಂಥರ ಅನ್ನಿಸ್ತಿತ್ತು. ಫಿಶ್ ಎಲ್ಲ ಬದುಕಿ ಇನ್ನೂ ಬಾಯಿ ತೆಗಿತಾ ಇದ್ದಾವೆ. ನಮ್ಮ ಅಮ್ಮಂಗೆ ತಿನ್ನೋದಕ್ಕೆ ಏನಾದರೂ ತೊಗೊಂಡು ಬಂದು ಹಾಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಕೂಡ ಇನ್ನೂ ಜೀವಂತವಾಗಿದ್ವು. ನಾನು ತಗೊಂಡಾಗ ಸ್ಟಾರ್ಟಿಂಗ್ ಇಷ್ಟೊಂದು ಇನ್ನೂ ಬ್ರೀತ್ ಮಾಡ್ತಾ ಇರಲಿಲ್ಲ. ಸೊ ನೀರಿಗೆ ಹಾಕಿ ಸ್ವಲ್ಪ ಹೊತ್ತಿಗೆ ಎಲ್ಲ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವು. ಈಗ ಒಂದು ಫಿಶ್ ಕ್ಲೀನ್ ಆಯಿತು, ಈಗ ಸೆಕೆಂಡ್ ಒನ್ ತೊಗೊಂಡಿದ್ದೀನಿ. ಸೊ ಸೆಲೆಕ್ಟ್ ಮಾಡಿ ತೊಗೊಳ್ತಾ ಇದ್ದೀನಿ ಯಾವುದೇ ಅದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿ. ನಮ್ಮಮ್ಮ ಅಂತೂ ಕ್ಲೀನ್ ಮಾಡೋದೇ ಇಲ್ಲ. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ಮೀನುಗಳನ್ನು ಕೂಡ ಮೇಲಿಂದ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕೊಯ್ಯೋ ಪ್ರೊಸೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೈಡಿಂದೆಲ್ಲ ನಾನು ಏನದು ಮುಳ್ಳಿರುತ್ತೆ ಅದನ್ನೆಲ್ಲ ಕಟ್ ಮಾಡಿ ರೆಕ್ಕೆ ಪುಕ್ಕ ಎಲ್ಲ ತೆಗೆದ್ಬಿಟ್ಟು ಇವಾಗ ಪೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಒಂದೊಂದೇ ಮೀನು ಹಂಗೆ ಲೈಟಾಗಿ ಜೀವನ ಕಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ.
ಇದು ಮೊಟ್ಟೆ ಮೀನು. ಮೊಟ್ಟೆ ಮೀನು ಹೊಟ್ಟೆಲಿರುತ್ತೆ ಮೊಟ್ಟೆ.
ಬಟ್ ಇನ್ನೂ 2 ಮೀನನ್ನ ನೀರಲ್ಲೇ ಬಿಟ್ಟಿದ್ದೆ, ಯಾಕಂದರೆ ಅವು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿದ್ವು.
ಹೊಟ್ಟೆಲಿರೋ ಮೊಟ್ಟೆನ ತೆಗೆದು, ಮೊಟ್ಟೆ ತೆಗೆದು ಮೊಟ್ಟೆಗೆ ಫ್ರೈ ಮಾಡ್ತಾರೆ.
ಆಮೇಲೆ ಒಂದು ದೊಡ್ಡ ಮೀನಿತ್ತು, ಲಾಸ್ಟಿಗೆ ಕ್ಲೀನ್ ಮಾಡೋಣ ಅಂತ ಹಂಗೆ ಇಟ್ಟಿದ್ದೀನಿ.
ಇದು ಇವಾಗ ಕರಳು ಕರಳು ತೆಗಿತಿರೋದು.
ಕರುಳೊಳಗೆ ಬಲೂನ್ ಇರುತ್ತೆ. ಬಲೂನ್ ಯಾರಾದರೂ ನೋಡಿದ್ರ ಫ್ರೆಂಡ್ಸ್?
ನಮ್ಮ ಮನೆಯವರೇ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನೋಡಿ ವಿಡಿಯೋದಲ್ಲಿ.
ಇದೇ ಬಲೂನು ನೋಡು. ಬಲೂನು.
ಇದು ಗೌರಿ ಮೀನು ಆಗಿರೋದ್ರಿಂದ ಇದರಲ್ಲಿ ಮೊಟ್ಟೆ ಇರ್ತವೆ. ಮೊಟ್ಟೆಗೋಸ್ಕರನೇ ನಾನು ತೊಗೊಂಡಿದ್ದು. ಮೊಟ್ಟೆ ಫ್ರೈ ತಿಂದು ತುಂಬ ದಿನ ಆಗಿತ್ತು.
ಶಾರ್ಪ್
ಇವತ್ತಿನ ವಿಡಿಯೋದಲ್ಲಿ ನಾನು ಮೊಟ್ಟೆ ಫ್ರೈನು ಮಾಡೋ ವಿಡಿಯೋನು ಕೂಡ ಆ್ಯಡ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಶಾರ್ಪ್ ಬೇರೆ ಶಾರ್ಪ್ ಅಂತೆ
ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಮನೆಯಲ್ಲಿ ಮೊಟ್ಟೆ ಫ್ರೈನ ಅಂತ ಕೂಡ ನೋಡಿ.
ಹಾಕ್ಬೇಡ.
ಇವಾಗ ನಿಮಗೆ ಮೊಟ್ಟೆ ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿರುತ್ತೆ ಫಿಶ್ ಒಳಗಡೆ ಮೊಟ್ಟೆ ಅಂತ ಹೇಳಿ.
ಹಿಂಗೆ ಏನಾದ್ರು ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ ಅದು ಒಂದು ವಿಷಯ ಇರ್ತದಲ್ಲ, ಓಟು ಹೊಡೆದು ಮೊಟ್ಟೆ ಮಿಸ್ ಆಗುತ್ತೆ.
ಮೊಟ್ಟೆ ಫ್ರೆಂಡ್ಸ್, ಮೊಟ್ಟೆ ಫ್ರೆಂಡ್. ಮೊಟ್ಟೆನ ತಿಂದರೆ ನಾವು ಮೊಟ್ಟೆ ಥರನೇ ಆಗ್ತೀವಿ.
ನೋಡು ನೋಡು, ಅದು ಹೆಂಗ್ ಮಾಡ್ತಾರೆ.
ಫಸ್ಟ್ ಮೀನಲ್ಲಿ ಇಷ್ಟು ಮೊಟ್ಟೆ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಇನ್ನೂ ನನ್ನ ಹತ್ರ 5 ಮೀನು ಇದ್ದಾವೆ. ಸೊ ಒಂದು ಮೀನು ಇಷ್ಟು ಕಟ್ ಮಾಡಿದ್ದೀನಿ. ಈಗ ಟೋಟಲಾಗಿ 6 ಮೀನಿದೆ ಅಲ್ಲ, 6 ಮೀನನ್ನು ಕಟ್ ಮಾಡ್ತೀನಿ. ಎಷ್ಟು ಮೊಟ್ಟೆ ಸಿಗುತ್ತೆ ಅಂತ ಹೇಳಿ ನೋಡೋಣ ಲಾಸ್ಟಲ್ಲಿ. ವಾವ್, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಮೊಟ್ಟೆ ಇದೆ ಅಂತ ಹೇಳಿ ಒಂದು ಮೀನಲ್ಲಿ. ಇದರಲ್ಲಂತೂ ತುಂಬಾ ಮೊಟ್ಟೆ ಇತ್ತು. ಇದೇ ರೀತಿಯಾಗಿ ಎಲ್ಲ ಮೀನಲ್ಲೂ ಇರಲಿ ಅಂತ ನಂಗೆ ಆಸೆ. ಯಾಕಂದರೆ ಮೊಟ್ಟೆ ಫ್ರೈ ತಿಂದು ತುಂಬಾ ದಿನ ಆಗಿತ್ತು. ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಫ್ರೈ ಫಿಶ್ದು ಅಂತೂ. ಎಗ್ಗು ಏನು ಚಿಕನ್ ಎಗ್ ತಿಂತೀವಿ ಅದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಹೈ ಪ್ರೋಟೀನ್ ಕೂಡ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ನನಗಂತೂ ತುಂಬಾ ಇಷ್ಟ.
ಮೊಬೈಲ್.
ಯಾರೆಲ್ಲ ಈ ಮೊಟ್ಟೆ ಫ್ರೈ ತಿಂತೀರಾ ಅಥವಾ ತಿಂದಿದ್ದೀರಾ ಕಮೆಂಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಮತ್ತೊಂದು ಮೀನೆಲ್ಲ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಮೀನು ಕೂಡ ಕಟ್ ಮಾಡಿ ಹೊಟ್ಟೆಲಿರೋದನ್ನು ಕ್ಲೀನ್ ಮಾಡಿ. ಇನ್ನೊಂದೇನು ಅಂದರೆ ನಂಗೆ ಯಾರಿಗೂ ಫಿಶ್ ಕ್ಲೀನ್ ಮಾಡೋಕ್ಕೆ ಕೊಡೋಕ್ಕೆ ಇಷ್ಟ ಆಗಲ್ಲ, ನಾನೇ ಮಾಡಬೇಕು. ಸೊ ಫಿಶ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಒಳಗಡೆ ಬಂದರೆ ನಮ್ಮಮ್ಮ ಟಿಫನ್ಗಂತ ಇಡ್ಲಿ ಮಾಡಿದರು. ಫಿಶ್ ಸಾಂಬಾರು ಅದೆಲ್ಲ ಆಗೋದಿನ್ನೂ ಲೇಟ್ ಆಗುತ್ತೆ ಮೀನು ಸಾಂಬಾರು ಅಂತ ಅಂದರು. ಅದಕ್ಕೋಸ್ಕರ ಫಿಶ್ ಎಲ್ಲ ಕ್ಲೀನ್ ಮಾಡಿ ಹೊಟ್ಟೆ ಹಸುವಾಗಿತ್ತು. ಈಗ ಫಸ್ಟ್ ರೌಂಡ್ ಟಿಫನ್ ಮಾಡಿಬಿಡೋಣ ಅಂತ ಹೇಳಿ ಇಡ್ಲಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತಿನ ಟಿಫನ್ ಬಂದು ಇಡ್ಲಿ. ಸೊ ಇಡ್ಲಿ ತಿಂದ್ಬಿಟ್ಟು ಆಮೇಲೆ ಮೀನು ಸಾರು. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಇಲ್ಲಿ ಕ್ಲೀನ್ ಮಾಡಿ ತೊಗೊಂಬಂದಿದ್ದೀನಿ. ಒಳಗಡೆಗೆ ಒಂದು ಕಡೆ ಮೊಟ್ಟೆ, ಒಂದು ಕಡೆ ಫಿಶ್ಶು, ಅದೇ ರೀತಿ ಫಿಶ್ ಫ್ರೈಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಬರೋಷ್ಟರಲ್ಲಿ ಅಮ್ಮ ಆಲೆ ಹುಳಿ ಮಳಸಿಟ್ಟಿದ್ರು ಅಂತ ಹೇಳಿ ತಂದು ಏನು ಕ್ಲೀನ್ ಮಾಡ್ಕೊಂಬಂದಿದ್ದೆ ಆ ಫಿಶ್ನ, ಮಳ್ತಿರೋ ಹುಳಿಗೆ ನಾನು ಈಗ ಫಿಶ್ನ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಮೀನು ಸಾಂಬಾರು ಯಾವ ರೀತಿ ಮಾಡಿದೆ ಅಂತ ಹೇಳಿ ಗೊತ್ತಾಗಿಲ್ಲ ಅವ್ರಿಗೆ ಆಲ್ರೆಡಿ ನಾನು ಮೀನು ಸಾಂಬಾರು ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಆ ಥರ ಮಾಡಿ ನೋಡಿ ಸಾಂಬಾರು. ಅದೇ ರೀತಿಯೇ ಈ ಸಾಂಬಾರನ್ನು ಕೂಡ ನಾನು ಇವತ್ತು ಟ್ರೈ ಮಾಡಿರೋದು. ಸೊ ಹಂಗಾಗಿ ನಾನು ಇಂಗ್ರೀಡಿಯೆಂಟ್ಸ್ ಯಾವುದೂ ಇಲ್ಲಿ ಆ್ಯಡ್ ಮಾಡಿಲ್ಲ. ಡೈರೆಕ್ಟ್ ಇಲ್ಲಿ ಮಳ್ತಾ ಇರೋ ಸಾಂಬಾರಿಗೆ ಹಾಕ್ತಾಯಿದ್ದೀನಿ ಫಿಶ್ ಪೀಸ್ನೆಲ್ಲ ಮಾಡಿಕೊಂಡು. ಈಗ ಫಿಶ್ ಫ್ರೈ ಏನು ಮೊಟ್ಟೆ ಫಿಶ್ ಫ್ರೈದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಕೂಡ ನೀವು ಕಟ್ ಮಾಡ್ಕೋಬೋದು. ಇವಾಗ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಬಾಣಲಿ ಇಟ್ಬಿಟ್ಟು ಒಂದು ಲೈಟಾಗಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೊಟ್ಟೆ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಇದು ಫುಲ್ ಡ್ರೈಯಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆದು ಕಂಪ್ಲೀಟ್ ಮೊಟ್ಟೆ ಎಲ್ಲ ಎಣ್ಣೆಯಲ್ಲೇ ಡ್ರೈ ಆಗಬೇಕು ನನಗೆ.
ಈಗ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಇದು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ಇನ್ನೂ ಒಂದು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೂ ಕೂಡ ಆ್ಯಡ್ ಮಾಡ್ಬೋದು. ಈಗ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋ ಒಂದು ಮೊಟ್ಟೆ ಏನು ಸಿಕ್ಕಿತ್ತು ನನಗೆ ಈ ಮೀನುಗಳಲ್ಲಿ, ಅದನ್ನೆಲ್ಲ ನೀಟಾಗಿ 2-3 ಸರಿ ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಮೊಟ್ಟೆನೆಲ್ಲ ಇದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಒಂದು 2-3 ಮಿನಿಟ್ಸ್ ಏನು ಮಾಡಬಾರ್ದು, ಜಸ್ಟ್ ಈ ಥರ ಲೈಟಾಗಿ ಮೇಲ್ಮೇಲೆ ಇದು ಮಾಡಬೇಕು. ಯಾಕಂದರೆ ಮೊಟ್ಟೆ ಎಲ್ಲ ಕಲಕ್ಬಿಡ್ತೈತೆ. ಸೊ ಅದೆಲ್ಲ ಹಂಗೆ ಬಿಟ್ಮೇಲೆ ಡ್ರೈ ಆಗುತ್ತೆ. ಅದಾದಮೇಲೆ ಸ್ವಲ್ಪ ನಾವು ಆ ಕಡೆ ಈ ಕಡೆ ಗೂರಾಡಿ ಮೊಟ್ಟೆ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಖಾರದ ಪುಡಿ ಉದುರಿಸಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಲೈಟಾಗಿ ಉಪ್ಪು ಮತ್ತು ಖಾರ ಪುಡಿನ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟೇ ವೆರಿ ಸಿಂಪಲ್ಲಾಗಿ ಮೊಟ್ಟೆ ಫ್ರೈ ರೆಡಿ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು. ನನಗಂತೂ ಮಾಡ್ತಾ ಮಾಡ್ತಾನೆ ತಿನ್ನಬೇಕು ಅನ್ನೋ ಆಸೆ ತುಂಬಾ ಸ್ಟಾರ್ಟ್ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಮೊಟ್ಟೆ ಫ್ರೈ ಅಂದರೆ. ಇನ್ನೂ ಸ್ವಲ್ಪ ಡ್ರೈ ಆಗಬೇಕಿದ್ದು, ಡ್ರೈ ಆದರೆ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ನಾನು ನಿಮಗೆ ಟೇಸ್ಟ್ ಮಾಡಿ ಕೂಡ ಹೇಳ್ತೀನಿ ಲಾಸ್ಟಲ್ಲಿ. ಈ ರೀತಿ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಈ ಕಡೆ ನಾನು ಫಿಶ್ ಫ್ರೈಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟಾಣಿಲಿ ಹಾಕ್ಕೊಂಡು ಕುಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಫಿಶ್ ಫ್ರೈ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಸ್ಪರ್ಶ್ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತೇಜು ಇಷ್ಟ, ತೇಜು ಇಲ್ಲಿ ಸಿಗದೇ ಇರೋ ಕಾರಣ ಸ್ಪರ್ಶನೂ ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ನಿಮ್ಗೆ ಯಾವ ಸಿಗುತ್ತೋ ಅದನ್ನು ನೀವು ಫಿಶ್ ಫ್ರೈದು ಆ್ಯಡ್ ಮಾಡಿ ನೋಡಿ ಪೌಡ್ರನ್ನ. ಈಗ ಸ್ವಲ್ಪ ನನಗೆ ಖಾರ ಬೇಕು, ಹಾಗಾಗಿ ಸ್ವಲ್ಪ ಅದಕ್ಕೆ ಖಾರದ ಪುಡಿ, ಅರ್ಶಿನದ ಪುಡಿ, ಉಪ್ಪು. ಅದೇ ರೀತಿ ಮೇನಾಗಿ ಫಿಶ್ ಫ್ರೈಗೆ ಹುಣಸೆ ಹುಳಿ ಇಲ್ಲದೆ ಇದ್ದರೆ ಆಗೋದೇ ಇಲ್ಲ. ಹುಣಸೆ ಹುಳಿ ಅಂತೂ ನಾನು ಕಂಪಲ್ಸರಿ ಯೂಸ್ ಮಾಡ್ತೀನಿ. ಅದೇ ರೀತಿ ಫಿಶ್ ಫ್ರೈಗೆ ನಾನಿಲ್ಲಿ ಹುಣಸೆ ರಸನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಮಸಾಲೆನ ಎಷ್ಟು ಇದರಲ್ಲಿ ನಾವು ಕಲಿಸ್ಕೋತೀವೋ ಅಷ್ಟು ಒಳ್ಳೆಯದು ಫಿಶ್ ಕೋಟಿಂಗ್ ಬರೋದಕ್ಕೆ. ಸೊ ನಾನು ಈ ರೀತಿಯಾಗಿ ಕಲಿಸ್ಕೊತಾ ಇದ್ದೀನಿ ಕೋಟಿಂಗ್ ಮಾಡೋದಕ್ಕೆ. ಏನು ಫಿಶ್ ಪೀಸ್ನೆಲ್ಲ ಎತ್ತಿಟ್ಟಿದ್ದೆ ಸಾಂಬಾರ್ಗೆ ಹಾಕಿ ಇನ್ನೂ ಸ್ವಲ್ಪ ಫ್ರೈಗೆ ಅಂತ, ಅದನ್ನೆಲ್ಲ ಈ ರೀತಿಯಾಗಿ ಕಲಿಸ್ಬಿಟ್ಟು ಈಗ ಮ್ಯಾರಿನೇಟ್ ಮಾಡೋದಕ್ಕೆ ಒಂದು 5 ಮಿನಿಟ್ಸ್ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಮತ್ತೆ ಒಂದು ರೌಂಡ್ ಹೊಟ್ಟೆ ಹಶ್ವಾಯಿತು ಅಂತ ಹೇಳಿ ಈಗ ತಾಟಿ ನಿಂಗು ಅಥವಾ ತಾಳೆಕಾಯಿ ಇತ್ತು ಮನೆಯಲ್ಲಿ. ಸೊ ಮತ್ತೆ ಅದ್ರ ಜೊತೆ ಪೇರ್ಲೆಕಾಯಿ ಕಿತ್ಕೊಂಡು ಬಂದಿತ್ತು ನಮ್ಮಮ್ಮ ಇಲ್ಲೇ ಮನೆ ಹತ್ರ ಬಿಟ್ಟಿದ್ದನ್ನು. ಸೊ ತಿಂದ್ಬಿಟ್ಟು ಮತ್ತೆ ಈಗ ಸ್ಟಾರ್ಟ್ ಮಾಡಿದೆ ಮಧ್ಯಾಹ್ನದ ಅಡುಗೆನ. ಇಲ್ಲಿ ನೋಡ್ತಾ ಇರ್ಬೋದು, ಇದೇನಂತೀರ ನೀವು, ಸಣ್ಣ ರವೆ ಅಂತೀನಿ ನಾನು ಇದಕ್ಕೆ, ಚಿರೋಟಿ ರವೆ ಅನಿಸುತ್ತೆ I think. ಅದರಲ್ಲಿ ಈಗ ಏನು ಫಿಶ್ ಫ್ರೈಗೆ ಕಲಸಿಟ್ಟಿದ್ದೆ ಆ ಫಿಶ್ನೆಲ್ಲ ತೊಗೊಂಡು ಒಂದು ಕೋಟ್ ರವೆಲಿ ಅದ್ಬಿಟ್ಟು ನಾನು ತವಾ ಮೇಲೆ ಫ್ರೈ ಮಾಡ್ತಿದ್ದೀನಿ. ನನಗೆ ಎಣ್ಣೆಲಿ ಡೀಪ್ ಫ್ರೈ ಮಾಡಿದ ಫಿಶ್ ಫ್ರೈ ಇಷ್ಟ ಆಗಲ್ಲ. ಸೊ ಈ ರೀತಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ.
ಮೀನು ರವೆ ಹಂಚು, ಮೀನು ರವೆ ಹಂಚು, ಮೀನು ರವೆ ಹಂಚು.
ಅದು ರವೆ ಕೋಟಿಂಗ್ ತಿಂದಾಗ ನಮಗೆ ತುಂಬ ಸೂಪರ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯೇ ನಾನು ಯಾವಾಗಲೂ ಫಿಶ್ ಫ್ರೈ ಮಾಡೋದು, ಜಾಸ್ತಿ ಡೀಪ್ ಫ್ರೈ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ತವಾ ಫ್ರೈ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದ್ರೆ. ಇಷ್ಟ ರವೆ ಹಚ್ಚಿ ಇಷ್ಟ ಆಗದೆ ಇರೋರು ವಿತೌಟ್ ಅದನ್ನು ನೀವು ರವೆ ಇಲ್ದಂಗೂ ಕೂಡ ಫ್ರೈ ಮಾಡ್ಕೊಳ್ಬೋದು, ಬಟ್ ತವಾ ಫ್ರೈನೇ ಬೆಟರ್ ಅನಿಸುತ್ತೆ. ಈ ರೀತಿಯಾಗಿ ನಾನಿವಾಗ ಫಿಶ್ ಫ್ರೈ ಮಾಡಿರೋದನ್ನು ಸರ್ವ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ನೋಡ್ತಾ ಇರ್ಬೋದು, ಇವಾಗ ಊಟದ ಟೈಮ್ ಆಗಿದೆ ಆಲ್ರೆಡಿ. ಅದಕ್ಕೋಸ್ಕರ ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಇಲ್ಲಿ ಸಾಂಬಾರು ಮತ್ತು ಮುದ್ದೆನ.
ಅದೇ ರೀತಿ ನಾನು ಮಾಡಿರೋ ಫಿಶ್ ಫ್ರೈ ಮತ್ತು ಮೊಟ್ಟೆ ಫ್ರೈ ಅದನ್ನೆಲ್ಲ ಈಗ ಇಲ್ಲಿಗೆ ತೊಗೊಂಡು ಬಂದಿಡ್ತಾ ಇದ್ದೀನಿ.
ಇನ್ನೊಂದು ಬಿಟ್ಟು ಬಂದಿದ್ದೆ.
ಟೇಸ್ಟ್ ಅವ್ರ ಹತ್ರನೇ ಅಮ್ಮ ಮತ್ತು ನಮ್ಮ ಹಸ್ಬೆಂಡ್ ಹತ್ರ ಮಾಡಿಸಿ ಟೇಸ್ಟ್ ಯಾವ ರೀತಿಯಾಗಿದೆ ಅಂತ ಹೇಳಿ ಕೇಳೋಣ. ಇವಾಗ ಒಂದೊಂದಾಗಿ ಸರ್ವ್ ಮಾಡ್ಕೊಂಬಿಡೋಣ ಫಸ್ಟು.
ಅಯ್ಯ, ಉಂಡು ಹೋಗಂತ ಬಾ,
ನನಗಂತೂ ಫಿಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಉಂಡು ಹೋಗುವ ಸ್ವಲ್ಪ ಅದಕ್ಕೆ ಬಂದಿದ್ದೆ.
ಅದಕ್ಕೋಸ್ಕರನೇ ನನ್ನ ಲಾಗಲ್ಲಿ ನಾನು ಜಾಸ್ತಿ ಬರೀ ಫಿಶ್ ವೀಡಿಯೋಸ್ನೇ ಮಾಡೋದು.
ಉಂಡು ಹೋಗಂತ ಹೋಗ, ಅವ್ರ ಜನ ಹತ್ರ ಆದ್ರೆ ಉಂಟೆ ಬಂದು ಉಣ್ಣಕ್ಕಾಗಲ್ಲ ಅಲ್ಲಿ.
ಸೊ ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ವೆರೈಟಿ ಮಾಡಿಟ್ಟಿದ್ದೀನಿ ಅಂತ. ಮೊಟ್ಟೆ ಫ್ರೈ ನನ್ನ ಫೇವ್ರೆಟ್. ಈಗ ಅದನ್ನು ತಿಂದು ಟೇಸ್ಟ್ನ ನಾನಿಲ್ಲಿ ಕೇಳ್ತೀನಿ, ನೋಡೋಣ ಬನ್ನಿ ಏನು ಹೇಳ್ತಾರೆ ಟೇಸ್ಟ್ ಮಾಡಿ ಅಂತ ಹೇಳಿ.
ಚಾಯ್
ಅವರು ಕೂಡ ವೀಡಿಯೋ ಫೋಟೋಸ್ ಮಾಡ್ಕೊಳ್ತಾ ಇದ್ದರು ಫಿಶ್ ಐಟಮ್ಸ್ದು.
ತಿನ್ಬಿಟ್ಟು ಟೇಸ್ಟ್ ಹೇಳು. ಫಿಶ್ ತಿನ್, ಫಿಶ್ ಹೇಗಿದೆ ಟೇಸ್ಟ್?
Very nice.
Fry ಇದ್ರ ಈ ಪ್ಲೇಟಿಗೆ ಹಾಕು. ಬೆಂದಿದೆಯಲ್ಲ ನೋಡು, ಬೆಂದಿದಾ? ಆಯ್ತಾಯ್ತು,
Very nice.
ನಿಜ ಚೆನ್ನಾಗಿದೆಯಾ?
Promise ಚೆನ್ನಾಗಿದೆ.
ಇವ್ರಿಗಂತೂ ಫಿಶ್ ಫ್ರೈ ಅಂದರೆ ತುಂಬಾ ಇಷ್ಟ.
ನಾನು ಮಾಡಿರೋದು ಇದು.
ಸೊ ಅದಕ್ಕೋಸ್ಕರ ನಾನು ಫಿಶ್ ಸಾಂಬಾರು ಯಾವಾಗ ಮಾಡಿದ್ರು ಫಿಶ್ ಫ್ರೈ ತಪ್ಪದೆ ಮಾಡ್ತೀನಿ. ಮೊಟ್ಟೆ ಫ್ರೈ ಇವರು ಇದೇ ಫಸ್ಟ್ ಟೈಮ್ ಅಂತೆ ಟ್ರೈ ಮಾಡ್ತಿರೋದು. ಸೊ ಟೇಸ್ಟ್ ಕೇಳೋಣ ಯಾವ ರೀತಿಯಾಗಿದೆ ಅಂತ.
ಹಂಗೆ ಸ್ಪೂನಲ್ಲಿ ತಿನ್ನೋದಮ್ಮ, ಮತ್ತು ಕೆಳಗೆ ಚೆಲ್ಲಿದೆ.
ಇದು ಬಿಸಿ ಮಾಡೋದು.
ತಣ್ಣಗಾಗೈತಾ?
ಚೆನ್ನಾಗಿದೆ.
ಚೆನ್ನಾಯ್ತಾ? ನಿಜ?
ನಿಜ ನಿಜ ಚೆನ್ನಾಗಿದೆ.
ಅಡುಗೆ ಮಾಡಿರೋರಿಗೆ ಇಷ್ಟೇ ಅಲ್ವಾ ಬೇಕಾಗೋದು. ಸೊ ಅಡುಗೆ ಮಾಡಿದ್ಮೇಲೆ ಯಾರಾದರೂ ಅದನ್ನು ತಿಂದುಬಿಟ್ಟು ಟೇಸ್ಟ್ನ ಹೇಳಿದ್ರೆ ಎಷ್ಟು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಚೆನ್ನಾಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಕುಕ್ಕಿಂಗ್ ಮಾಡೋದಕ್ಕೂ ಕೂಡ ತುಂಬಾ ಒಂಥರ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಊಟ ಎಲ್ಲ ಮುಗಿಸಿ ನೆಕ್ಸ್ಟ್ ಇವಾಗ ಅಡಿಕೆಲೆ ರೌಂಡಿಗೆ ಬಂದಿದ್ದೀವಿ. ಆಚೆ ಕಡೆ ನಮ್ಮ ಮನೆ ಆಚೆ ಕೂತ್ಕೊಂಡು ಅಡಿಕೆಲೆನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಬೇಬಿಗೂ ಕೂಡ ನಾನು ಇವಾಗ ಅಡಿಕೆಲೆ ಕೊಡ್ತಾ ಇದ್ದೀನಿ. ಅಡಿಕೆಲೆ ಹಾಕ್ಕೊಂಡ್ಬಿಟ್ಟು ತೋಟದ ಕಡೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೋಡೋಣ.